ನಮಸ್ಕಾರ ಎಲ್ಲರಿಗೆ. ಇವತ್ತು ಬೆಂಡೆಕಾಯಿಂದ ಸೂಪರಾದ ಒಂದು ಸ್ನ್ಯಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆ ಇಷ್ಟಪಟ್ಟು ತಿನ್ನುವಂಥದ್ದು ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ ಬೆಂಡೆಕಾಯಿ ತೊಗೊಂಡಿದ್ದೀನಿ, ಒಂದು ಅರ್ಧ ಕೆ ಜಿ ಇದೆ. ಅರ್ಧ ಕೆ ಜಿ ಅಷ್ಟು ನೀವು ಬೇಕಾದಷ್ಟು ಉಪಯೋಗಿಸ್ಬೋದು. ನಾನು ಇದನ್ನು ಸ್ವಚ್ಛಗೆ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ಟೆ ತೊಗೊಂಡು ಒರೆಸಿಬಿಟ್ಟು ಇಟ್ಕೊಂಡಿದ್ದೀನಿ. ಇದನ್ನ ಸೈಡಿಗೆ ಎಲ್ಲ ಹಿಂಗೆ ಎತ್ತಿಟ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ನೀವು ಯಾವ ಥರ ಉದ್ದಗೆ ಕಟ್ ಮಾಡ್ತೀರಾ, ಈ ಥರ ರೌಂಡಾಗಿ ಕಟ್ ಮಾಡ್ತೀರಾ ನೋಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ಮುಂದಿಂದೆಲ್ಲ ತೆಗೆದು ಬಿಡ್ಬೇಕು. ಇದನ್ನು ತೆಗೆದು ಈ ಥರ ಚಿಕ್ಕ ಚಿಕ್ಕದಾಗಿ ನೋಡಿ ಈ ಥರ ಕಟ್ ಮಾಡ್ಕೊಳ್ಬೇಕು ಬೆಂಡೆಕಾಯಿನ. ಇದರಿಂದ ಸ್ನ್ಯಾಕ್ಸ್ ಮಾಡ್ಕೊಳ್ಳಿ. ದೊಡ್ಡದು ಬೇಕಾ ಈ ಥರನೂ ಮಾಡ್ಕೊಬೋದು ನೋಡಿ. ಈ ಥರ ಈ ಥರ ಆದರೆ ಎಣ್ಣೆಲಿ ಹಾಕಿದಾಗ ಹಸಿ ಹಸಿ ಆಗ್ತದೆ, ಜಾಸ್ತಿ ಫ್ರೈ ಆಗಲಿಕ್ಕೆ ಟೈಮ್ ತೊಗೊಳ್ತದೆ. ಇಷ್ಟು ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ ನೋಡಿ. ಇಷ್ಟು ದೊಡ್ಡದಾದರೆ ಸ್ವಲ್ಪ ಟೈಮ್ ತೊಗೊಳ್ತದೆ. ಇದೇ ಥರ ಎಲ್ಲವನ್ನು ಕಟ್ ಮಾಡ್ತೀನಿ ನೋಡಿ. ಬೆಂಡೆಕಾಯಿ ಎಲ್ಲ ಕಟ್ ಮಾಡಾಯಿತು. ಈ ಥರ ಡ್ರೈಯಾಗೇ ಇರಬೇಕು. ನೀವು ಸ್ವಲ್ಪ ದೇವ ಮಾಡಿ ತಂಬಳದ ಇರೋಕ್ಕಲ್ಲೇ ಕಟ್ ಮಾಡಿದರೆ ಲೋಳೆ ಲೋಳೆ ಬಂದುಬಿಡ್ತೈತೆ, ಅದು ಚೆನ್ನಾಗಿ ಆಗಂಗಿಲ್ಲ. ಆದಷ್ಟು ಎಳೆ ತೊಗೊಳ್ಳಿ ಬೆಂಡೆಕಾಯಿ. ಮತ್ತು ಮಧ್ಯೆ ಮಧ್ಯೆ ಈ ಥರ ನೋಡಿ ಕಟ್ ಮಾಡಿ, ಹುಳ ಎಲ್ಲ ಇರ್ತದೆ, ಹಾಗಾಗಿ ನೋಡೇನು ಕಟ್ ಮಾಡೋದು ಒಳ್ಳೆಯದು. ನೋಡಿ, ಇಲ್ಲಿ ಒಂದು ಅರ್ಧ ಕಪ್ನಷ್ಟು ಕಾರ್ನ್ಫ್ಲವರ್ ಹಾಕ್ಕೊಳ್ತಾ ಇದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಹಾಕಿ ಮಾಡ್ಬೋದು. ಒಂದು ಅರ್ಧ ಕಪ್ನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಗರ್ಗರೆ ಆಗಿ ಬರ್ತೈತೆ ಅಂದರೆ. ಈಗ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಅಂದರೆ ಬೇಸನ್ ಹಿಟ್ಟು. ಇದನ್ನೊಂದು ಅರ್ಧ ಕಪ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕೋದ್ರಿಂದ ಗರ್ಗರೆಯಾಗಿ ಬರ್ತೈತೆ ಬೆಂಡೆಕಾಯಿದು ನಾವು ಮಾಡುವಂಥ ಸ್ನ್ಯಾಕ್ಸು. ಈಗ ನೋಡಿ, ಸ್ವಲ್ಪ ಅಂದರೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಇದು ಧನಿಯಾ ಪುಡಿ, ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ ಒನ್ ಟೀ ಸ್ಪೂನಷ್ಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧದಷ್ಟು ಲಿಂಬೆಹಣ್ಣು ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಹಿಂಡಿಬಿಟ್ಟು. ಅರ್ಧಕ್ಕಿಂತ ಕಮ್ಮಿ ಇದೆ ಇನ್ನು. ಖಾರಕ್ಕೆ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಏಳೆಂಟು ಹತ್ತು ಕರಿಬೇವೆಲೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕಿ ಡ್ರೈ ಆಗಿ ಮಿಕ್ಸ್ ಮಾಡಿ ಒಂದು ಸಲ. ಸ್ವಲ್ಪ ಬಿಸಿಯಾಗಿರುವಂಥ ಎಣ್ಣೆ ಹಾಕ್ಕೊಳ್ಳಿ, ಅಂದ್ರೆ ಕ್ರಿಸ್ಪಾಗಿ ಬರ್ತೈತಿ ಬೆಂಡೆಕಾಯಿ. ಇದಕ್ಕೆ ಹೊಂದ್ಕೋಬೇಕು ಕೋಟಿಂಗ್, ಆ ಥರ ಕಲಿಸ್ಕೊಳ್ಬೇಕು. ಮುಂಚೆನೇ ಹಿಟ್ಟು ಜಾಸ್ತಿ ಹಾಕ್ಕೊಳ್ಬೇಡಿ, ಮತ್ತು ನೀರು ಹಾಕಿ ಕಲಸಿ ನೋಡಿ ಹಾಕ್ಕೊಳ್ಬೋದು ನಾವು ಹಿಟ್ಟು ಕಡಿಮೆ ಅನಿಸಿದರೆ. ಬಿಸಿಯಾಗಿರುವಂಥದ್ದು ಎಣ್ಣೆನ ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಬಿಸಿ ಇರ್ತೈತಿ ನೋಡಿ, ಹುಷಾರಿಂದ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈಗ ಸ್ವಲ್ಪ ಸ್ವಲ್ಪ ನೀರು ಚಿಮ್ಮಿಸ್ಕೋಬೇಕು. ಹಿಂಗೆ ಒಂದು ನಾಲ್ಕೈದು ಸ್ಪೂನಷ್ಟು ನೀರು ಹಾಕ್ಕೊಂಡು ಹಿಂಗೆ ಚಿಮ್ಮಿಸ್ಕೊಂಡು ಹಿಂಗೆ ಕಲಿಸ್ತಾ ಹೋಗ್ಬೇಕು. ಒಂದೇ ಸಲ ನೀರು ಹಾಕಿ ಅಳಕು ಮಾಡಿಕೊಂಡ್ರೆ ಮತ್ತೆ ಮೆತ್ತಗಾಗಿಬಿಡ್ತೈತೆ ಎಲ್ಲ. ಡ್ರೈ ಆಗಿ ಕಲಿಸ್ಕೊಳ್ಬೇಕು, ಇನ್ನು ಜಾಸ್ತಿ ತಿಳು ಮಾಡಲಿಕ್ಕಿಲ್ಲ. ನೋಡಿ, ಈ ಥರ ಕಲಿಸ್ತಾ ಹೋಗ್ಬೇಕು ಸ್ವಲ್ಪ ಸ್ವಲ್ಪ ನೀರು ಹಾಕಿ. ಈ ಥರ ಕೋಟಿಂಗ್ ಆಗ್ಬೇಕು ಇದಕ್ಕೆ. ಜಾಸ್ತಿ ತಿಳು ಇರಬಾರ್ದು, ಜಾಸ್ತಿ ಗಟ್ಟಿ ಇರಬಾರ್ದು. ಬೆಂಡೆಕಾಯಿಗೆ ಎಂಟುಗೊಂದ ಇರಬೇಕು, ಇಷ್ಟಿದ್ರೆ ಸಾಕು. ಈಗ ಎಣ್ಣೆ ಕೂಡ ಆಚೆ ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ಹಾಕಿ ಎಣ್ಣೆಯಲ್ಲಿ ಕರಿವು.
ನೋಡಿರಿ, ಎಣ್ಣೆ ಕಾದೈತಿ. ಈಗ ಎಣ್ಣೆ ತುಂಬ ಗರಮಾಗಿ ಕಾಯಬೇಕು. ನೋಡಿ, ಹಿಂಗೆ ಹಾಕಿದ ಕೂಡಲೇ ಎಲ್ಲ ಬಬಲ್ಸ್ ಬರಬೇಕು, ಆ ಥರ ಕಾಯಿಸ್ಕೊಳ್ಬೇಕು ಎಣ್ಣೆನ. ಅಂದ್ರೆ ಕ್ರಿಸ್ಪಿಯಾಗಿ ಬರ್ತೈತೆ ಅದು. ಒಂದಾದ್ಮೇಲೆ ಒಂದು ಬಿಡ್ತಾನೆ ಹೋಗ್ಬೇಕು, ಹಂಗೆ ಒಟ್ಟೊಟ್ಟಿಗೆ ಬಿಡಬೇಡಿ. ಹಿಂಗೆ ಬಿಡಿಸಿ ಬಿಡಿಸಿ ಬಿಡಿ. ನೋಡಿ, ಈ ಥರ ಬಿಡಿಸಿ ಬಿಡಿಸಿ ಬಿಡಿಸಿನ ಬಿಡಬೇಕು ಹಿಂಗೆ ಒಂದೊಂದು ಒಂದೊಂದು, ಅಂದ್ರೆ ಚೆನ್ನಾಗಿ ಬರ್ತದೆ ಕ್ರಿಸ್ಪಾಗಿ. ಇದೇ ಥರ ಎಲ್ಲ ಮಾಡುವ. ನೋಡಿ, ಎಣ್ಣೆಯಲ್ಲಿ ಹಾಕ್ತಿದ್ದಂಗೆ ಈ ಥರ ಕ್ರಿಸ್ಪಾಗಿ ಬರಬೇಕು. ಅಂದ್ರೆ ಬೆಂಡೆಕಾಯಿ ಕುರ್ಕುರಿ ಚೆನ್ನಾಗಿ ಬರ್ತೈತಿ ತಿನ್ಲಿಕ್ಕೆ. ಇದೇ ಥರ ಇನ್ನೊಂದು ಸ್ವಲ್ಪ ಫ್ರೈ ಮಾಡಬೇಕು, ಜಾಸ್ತಿ ಏನಿಲ್ಲ. ಇನ್ನೊಂದು ತಟ್ಟೆ ಫ್ರೈ ಆದರೆ ಸಾಕು. ನೋಡಿ, ಯಾವ ಥರ ಬಂದೈತಿ, ಸೂಪರಾಗಿ ಬರ್ತೈತಿ. ಫ್ರೈ ಆಗಿದ್ದು ಹೆಂಗೆ ಗೊತ್ತಾಗ್ಬೇಕಪ್ಪ ಅಂದ್ರೆ ಈ ಥರ ಬಬಲ್ಸ್ ಎಲ್ಲ ಕಡಿಮೆ ಆಗ್ತಾ ಬರಬೇಕು, ಅಂದ್ರೆ ಫ್ರೈ ಆಗಿದೆ ಅಂತ ಅರ್ಥ. ನೋಡಿ, ಈ ಥರ ಕಲರ್ ಕೂಡ ಡಾರ್ಕ್ ಆಗ್ತದೆ. ಈ ಟೈಮ್ನಲ್ಲಿ ಪ್ಲೇಟಿಗೆ ತೊಗೊಂಬಿಡೋದು. ನೋಡಿ, ಈ ಥರ ಬರಬೇಕು. ನೋಡಿರಿ, ಎಲ್ಲ ಮಾಡಾಯ್ತು. ಎಷ್ಟು ಕ್ರಿಸ್ಪಾಗಿ ಬಂದ ತೋರಿಸ್ತೀನಿ ನಿಮ್ಗೆ ನಾನು. ಬೆಂಡೆಕಾಯಿದು ಎಷ್ಟು ಚೆನ್ನಾಗಿ ಬಂದದ ನೋಡಿ, ಗರಿ ಗರಿಯಾಗಿ ಬಂದೈತಿ. ನೀವು ಸಹ ಮಾಡಿಕೊಡಿ ಮಕ್ಕಳಿಗೆ. ಬೆಂಡೆಕಾಯಿ ತಿನ್ನದೇ ಇರೋ ಮಕ್ಕಳು ಕೂಡ ತಿಂತಾರೆ. ಈ ಥರ ಸಾಯಂಕಾಲ ಒಂದು ಸ್ನ್ಯಾಕ್ಸ್ ಮಾಡಿಕೊಟ್ರೆ ಮಕ್ಕಳಿಗೆ.